Thug life cinema ರಿಲೀಸ್ಗೆ ಭಾರಿ ಸರ್ಕಸ್ಗಳಾಗ್ತಾ ಇದೆ. ತಮಿಳುನಾಡು ಫಿಲಿಂ ಚೇಂಬರ್ನಿಂದ ಬಹಿರಂಗವಾಗಿ ಪತ್ರವನ್ನ ಬರೆಯಲಾಗಿದೆ. ಪರೋಕ್ಷವಾಗಿ ಬೆದರಿಕೆಯನ್ನ ಹಾಕಿತ ತಮಿಳು ಫಿಲಿಂ ಚೇಂಬರ್ ಅನ್ನುವಂತಹ ಪ್ರಶ್ನೆಗಳು. ಥಗ್ ಲೈಫ್ ಬಿಡುಗಡೆಗೆ ಅವಕಾಶವನ್ನ ಕೊಡಿ, ನಾವಿಬ್ಬರು ನೆರೆಹೊರೆಯವರು, ಚೆನ್ನಾಗಿರ್ಬೇಕು. ಕರ್ನಾಟಕ ಫಿಲಿಂ ಚೇಂಬರ್ಗೆ ತಮಿಳು ಚೇಂಬರ್ ಪತ್ರವನ್ನ ಬರೆದಿದೆ. ತಮಿಳುನಾಡಿನಲ್ಲಿ ಶಿವರಾಜ್ ಕುಮಾರ್, ಉಪೇಂದ್ರ, ಸುದೀಪ್, ಕಿಶೋರ್, ದುನಿಯಾ ವಿಜಯ್, ಅಚ್ಯುತ್ ಕುಮಾರ್ ನಟನೆ, kamal haasan ಕನ್ನಡದಲ್ಲಿ ಕೋಕಿಲ ಪುಷ್ಪಕ ವಿಮಾನ ಮಾಡಿದ್ದಾರೆ. ಥಗ್ ಲೈಫ್ ಬಿಡುಗಡೆಗೆ ಅಡ್ಡಿ ಮಾಡೋದ್ರಿಂದ ಬಾಂಧವ್ಯಕ್ಕೆ ಧಕ್ಕೆ. ಥಗ್ ಲೈಫ್ ಚಿತ್ರಕ್ಕೆ ಹೇರಿರುವಂತಹ ನಿರ್ಬಂಧವನ್ನ ವಾಪಸ್ ಮಾಡಿ ಸುಮಧುರ ಬಾಂಧವ್ಯ ಮುಂದುವರಿಸೋದಕ್ಕೆ ಅವಕಾಶವನ್ನ ನೀಡಿ. ಪರೋಕ್ಷವಾಗಿ ಬೆದರಿಕೆಯನ್ನ ಹಾಕ್ತಾ ಇದೆಯಾ ತಮಿಳು ಚಿತ್ರರಂಗ ಅನ್ನುವಂತಹ ಪ್ರಶ್ನೆಗಳು ಉದ್ಭವ ಆಗ್ತಾ ಇದೆ. ಎಲ್ಲಿಯವರೆಗೂ kamal haasan ಅವರು ಕ್ಷಮೆಯನ್ನ ಕೇಳೋದಿಲ್ವೋ ಅಲ್ಲಿಯವರೆಗೂ ಕೂಡ ಥಗ್ ಲೈಫ್ ಸಿನಿಮಾವನ್ನ ರಿಲೀಸ್ ಮಾಡಬಾರ್ದು ಕರ್ನಾಟಕದಲ್ಲಿ ಅಂತ ಹೇಳಿ ಹೋರಾಟಗಾರರು, ಕನ್ನಡ ಪರ ಹೋರಾಟಗಾರರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕನ್ನಡ, ಆ ಒಂದು ಕನ್ನಡ ಭಾಷೆಗೆ ಮರ್ಯಾದೆ ಕೂಡ ಇಲ್ಲ. ಇದೇ ರೀತಿಯಾಗಿ ತಮಿಳನ್ನ ನಾವೇನಾದ್ರೂ ಅವಮಾನ ಮಾಡಿದಿದ್ರೆ ಸುಮ್ನೆ ಇರ್ತಿದ್ರಾ? ಅವರು ಕೂಡ ಹೋರಾಟವನ್ನ ಮಾಡ್ತಾ ಇದ್ರು, ಕ್ಷಮೆ ಕೇಳುವವರೆಗೂ ಕೂಡ ಅವರು ಕೂಡ ಬಿಡ್ತಾ ಇರ್ಲಿಲ್ಲ ಯಾವುದೇ ರೀತಿಯಾದಂತಹ ಸಿನಿಮಾವನ್ನ ರಿಲೀಸ್ ಮಾಡೋದಕ್ಕೆ. ಈಗ ಯಾಕೆ ನಾವ್ ಯಾಕೆ ಒಪ್ಕೊಳ್ಬೇಕು? ತಮಿಳಿನಿಂದ ಕನ್ನಡ ಉದ್ಭವಿಸ್ಬಿಟ್ಟಿದೆ, ತಮಿಳಿನಿಂದ ಕನ್ನಡ ಹುಟ್ಕೊಂಡಿದೆ ಅನ್ನುವಂತಹ ಮಾತುಗಳನ್ನಾಡಿ ಬೇಜವಾಬ್ದಾರಿಯುತ ಮೆರೆದಿದ್ದಾರೆ. ಇತಿಹಾಸವನ್ನ ಕೂಡ ತಿಳ್ಕೊಳ್ದೇನೆ ನಾಲಿಗೆಯನ್ನ ಹರಿಬಿಟ್ಟಿದ್ದಾರೆ. ನಾವ್ ಯಾಕೆ ಚಲನಚಿತ್ರವನ್ನ ರಿಲೀಸ್ ಮಾಡಬೇಕು? ಥಗ್ ಲೈಫ್ ಸಿನಿಮಾವನ್ನ ರಿಲೀಸ್ ಮಾಡುವ ಮಾತೇ ಇಲ್ಲ, ಸಿನಿಮಾ ರಿಲೀಸ್ ಮಾಡುವ ಮಾತೇ ಇಲ್ಲ ಅಂತ ಹೇಳಿ ಫಿಲಿಂ ಚೇಂಬರ್ ನಿರ್ಧಾರವನ್ನ ಕೈಗೊಂಡಿದೆ. ಇನ್ನೇನು ಚಿತ್ರ ಬಿಡುಗಡೆ ಆಗಬೇಕಾಗಿದೆ. ಸೊ ಹಾಗಾಗಿ ಇದೀಗ ಭಾರಿ ಸರ್ಕಸ್ ಸರ್ಕಸ್ ಮಾಡ್ತಾ ಇದೆ ತಮಿಳು ಚಿತ್ರರಂಗ, ರಿಲೀಸ್ ಮಾಡಿ ಅಂತ ಹೇಳಿ ಪರೋಕ್ಷವಾಗಿ ಬೆದರಿಕೆಯನ್ನ ಹಾಕ್ತಾ ಇದೆ. ಏನೋ ಎಲ್ಲವೂ ಕೂಡ ಸರಿಯಾಗ್ಬಿಡುತ್ತೆ ಅಂತ ಹೇಳಿ kamal haasan ಹೈಕೋರ್ಟ್ ಮೆಟ್ಲೇರಿದ್ರು. ಹೈಕೋರ್ಟ್ ಕೂಡ ಛೀಮಾರಿ ಹಾಕಿದೆ. ಇಷ್ಟಾದ್ರೂ ಕೂಡ ಒಂದು ಕ್ಷಮೆ ಕೇಳೋದಕ್ಕೆ ಯೋಗ್ಯತೆ ಇಲ್ಲೇ ಇಲ್ಲದೆ ಇರುವಂತಹ ವ್ಯಕ್ತಿಯ ಸಿನಿಮಾವನ್ನ ಕರ್ನಾಟಕದಲ್ಲಿ ಯಾಕೆ ರಿಲೀಸ್ ಮಾಡಬೇಕು? ಯೋಗ್ಯತೆ ಇಲ್ಲದೆ ಇರುವಂತಹ ವ್ಯಕ್ತಿಯ ಸಿನಿಮಾವನ್ನ ಯಾಕೆ ರಿಲೀಸ್ ಮಾಡಬೇಕು ಅಂತ ಎಸ್ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ಕೀರ್ತಿ ಪಾಟೀಲ್ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನ್ಯೂಸ್ ಡೆಸ್ಕ್ ನಿಂದ. ಎಸ್ ಏನು Keerthi, Thug Life cinema release ಯಾವಾಗ ಆಗ್ತಾ ಇದೆ ಒಂದು ಪ್ರಶ್ನೆ. ಮತ್ತೊಂದು ಕಡೆ ಕ್ಷಮೆಯನ್ನ ಕೇಳದೆ ಇರುವಂತಹ ವ್ಯಕ್ತಿಯ ಸಿನಿಮಾವನ್ನ ರಿಲೀಸ್ ಮಾಡ್ಬೇಕಾ? ಪರೋಕ್ಷವಾಗಿ ಯಾಕೆ ಬೆದರಿಕೆ ಹಾಕುವಂತಹ ತಂತ್ರವನ್ನ ಮಾಡ್ತಾ ಇದೆ ತಮಿಳು ಚಿತ್ರರಂಗ? ಇನ್ ಕೇಸ್ ತಮಿಳನ್ನ ನಾವು ಅವಮಾನ ಮಾಡಿದ್ರೆ ಸುಮ್ನೆ ಇರ್ತಾ ಇತ್ತಾ ಅಂತ.
ರಬಿಯಾ ಅವರೇ, thug life ಸಿನಿಮಾ ಮಣಿರತ್ನಂ ಅವರು ನಿರ್ದೇಶನ ಮಾಡಿ Kamal Haasan ಅವರು ಅಭಿನಯಿಸಿರುವಂತಹ ಈ thug life ಸಿನಿಮಾ ಇವತ್ತು ಎಲ್ಲ ಕಡೆ ರಿಲೀಸ್ ಆಗಿರುವಂಥದ್ದು ಪ್ಯಾನ್ ಇಂಡಿಯಾ ಲೆವೆಲ್ನಲ್ಲಿ. ಆದ್ರೆ ಕನ್ನಡದಲ್ಲಿ ಮಾತ್ರ ರಿಲೀಸ್ ಆಗಿಲ್ಲ. ಅಂದ್ರೆ ಮೂವತ್ತನೇ ತಾರೀಕು ಫಿಲ್ಮ್ ಚೇಂಬರ್ ಅವರು ಅರ್ಜಿಯನ್ನ ಕಳಿಸಿದ್ರು ತಮಿಳುನಾಡಿಗೆ. ಆ ಫಿಲ್ಮ್ ಚೇಂಬರ್ ಕಡೆಯಿಂದ ಏನಂತ ಹೇಳಿದ್ರೆ ಕ್ಷಮೆಯನ್ನ ಯಾಚಿಸಬೇಕು, ಅದಾದ್ಮೇಲೆ ಸಂಧಾನ ಮಾಡುವಂತಹ ಚರ್ಚೆ ಮಾತಾಡ್ತೀವಿ ಅನ್ನುವಂಥದ್ದು. ಅದು ಪ್ರತಿಯುತ್ತರವಾಗಿ Kamal Haasan ಅವ್ರ ಪ್ರೊಡಕ್ಷನ್ ಕಡೆಯಿಂದನೂ ಒಂದು ಲೆಟರ್ ಬರುತ್ತೆ ಮೂರನೇ ತಾರೀಕು, ಇದೇ ಜೂನ್ ಮೂರನೇ ತಾರೀಕು. ಅವರು ಕೂಡ ಅದರಲ್ಲಿ ಸಮರ್ಥನೆಯನ್ನ ಸಮರ್ಥನೆಯನ್ನ ಮಾಡ್ಕೊಳ್ತಾರೆ ಹೊರತಾಗಿ ಕ್ಷಮೆಯನ್ನ ಕೇಳುವಂತಹ ಯಾವುದೇ ಪ್ರಯತ್ನ ಕೂಡ ಅವರು ಮಾಡೋದಿಲ್ಲ. ಇದಾದ್ಮೇಲೆ ಕೋ ಹೈಕೋರ್ಟ್ ನಲ್ಲಿ ನಡೆಯುವಂತಹ ಒಂದು ಕೇಸ್ ಇರ್ಬೋದು, ಅದು ಕೂಡ ಮುಂದೂಡ ಮುಂದೂಡಲಾಗಿದೆ. ಅಂದ್ರೆ ಜೂನ್ ಹತ್ತನೇ ತಾರೀಕು ಈ ಅರ್ಜಿಯನ್ನ ಸಲ್ಲಿಸಿರುವಂತದ್ದು, ಈ ಪೋಸ್ಟ್ಪೋನ್ ಮಾಡಿರುವಂತದ್ದು. ಜೊತೆಗೆ ಈ ಸಿನಿಮಾವನ್ನ ಕರ್ನಾಟಕದಲ್ಲಿ ರಿಲೀಸ್ ಮಾಡ್ಬೇಕಾ ಬೇಡವಾ ಅನ್ನುವಂತಹ ಚರ್ಚೆ ಇನ್ನೂ ಕೂಡ ನಡೀತಾ ಇರುವಂತದ್ದು. ಎಲ್ಲವೂ ಅಂದುಕೊಂಡಿದ್ದಂಗೆ ಆಗಿದ್ರೆ ಚೆನ್ನಾಗಿದ್ದಿದ್ರೆ ಕ್ಷಮೆಯನ್ನ, ಅಪಾಲಜಿ ಅನ್ನುವಂಥದ್ದನ್ನ Kamal Haasan ಅವರು ಕರ್ನಾಟಕಕ್ಕೆ ಕೇಳಿದ್ರೆ ಇವತ್ತು ಸಿನಿಮಾ ರಾಜ್ಯಾದ್ಯಂತ ರಿಲೀಸ್ ಆಗ್ತಾ ಇತ್ತು. ಕರ್ನಾಟಕದಲ್ಲಿ ಬಹುತೇಕ ಅವರು ಐವತ್ತರಿಂದ ಎಪ್ಪತ್ತು ಕೋಟಿ ಫಸ್ಟ್ ಡೇ ಕಲೆಕ್ಷನ್ ಲಾಸ್ ಮಾಡ್ಕೊಂಡಿದ್ದಾರೆ ಅಂತಾನೆ ಹೇಳ್ಬಹುದು. ಇದಾದ್ಮೇಲೆ ತಮಿಳುನಾಡು ಜನತೆಯಿಂದನೂ ಸಹ Kamal Haasan ಅವ್ರಿಗೆ ಎಲ್ಲೋ ಒಂದ್ ಕಡೆ ಒತ್ತಡ ಬಂದಿತ್ತಂತೆ, ಏನಾದ್ರೂ ನೀವು ಕ್ಷಮೆ ಕೇಳಿದ್ರೆ ನಮ್ಮ ಫ್ಯಾನ್ಸ್ನ ನೀವು ಕಳೆದುಕೊಂಡು ಬಿಡ್ತೀರಾ, ಬೇಡ ಕ್ಷಮೆ ಕೇಳೋದು, ನಿಮ್ಮ ನಿಲುವಿಗೆ ನೀವು ನಿಂತ್ಕೊಳ್ಳೇಬೇಕು ಅನ್ನುವಂಥದ್ದನ್ನ ತಮಿಳುನಾಡಿನ ಫ್ಯಾನ್ಸ್ ಕೂಡ Kamal Haasan ಅವ್ರ ಮೇಲೆ ಒತ್ತಡವನ್ನ ಹೇರಿರುವಂಥದ್ದು. ಆದ್ರೆ ಈಗ ಮತ್ತೆ ಒಂದು ಲೆಟರ್ ಈಗ ಬಂದಿರುವಂಥದ್ದು ಏನಂತ ಹೇಳಿದ್ರೆ, ಸೂಕ್ಷ್ಮವಾಗಿ ಅದರಲ್ಲಿ ಉಲ್ಲೇಖವನ್ನ ಮಾಡಲಾಗಿದೆ. ನಮ್ಮ ಕನ್ನಡದ ಆರು ಜನ ನಟರನ್ನ ಅಲ್ಲಿ ಉಲ್ಲೇಖ ಮಾಡಲಾಗಿದೆ. ಅವ್ರ ಹೆಸರು ಶಿವರಾಜ್ ಕುಮಾರ್ ಅವರು ಇರ್ಬೋದು, ಸುದೀಪ್ ಅವರು, ದುನಿಯಾ ವಿಜಯ್, ಅಚ್ಯುತ್ ಕುಮಾರ್, ಕಿಶೋರ್. ಸೊ ಇಷ್ಟು ಜನ ನಟರು ಸಹ ಕಾಲಿವುಡ್ ಅಲ್ಲಿ ಹಲವಾರು ಸಿನಿಮಾಗಳಲ್ಲಿ ಈಗ ಬ್ಯುಸಿ ಆಗಿರುವಂತದ್ದು. ಅದರಲ್ಲೂ ಸಹ ರಜನಿಕಾಂತ್ ಅವರು ಈಗ ಅಭಿನಯಿಸ್ತಿರುವಂತಹ ಕೂಲಿ ಸಿನಿಮಾದಲ್ಲಿ ರಚಿತಾ ರಾಮ್ ಅವರು ಅಭಿನಯಿಸ್ತಿದ್ದಾರೆ. ಅಂದ್ರೆ ಕನ್ನಡದಿಂದ ತಮಿಳಿಗೆ, ತಮಿಳ ಮೊದಲನೇ ಸಿನಿಮಾ ರಚಿತಾ ರಾಮ್ ಅವ್ರದ್ದಾಗಿರುವಂತದ್ದು. ಮುಂದಿನ ದಿನಗಳಲ್ಲಿ ಏನಾದ್ರೂ ಎಫೆಕ್ಟ್ ಕೂಡ ಆಗಬಹುದು, ಇಂಪ್ಯಾಕ್ಟ್ ಆಗುತ್ತೆ ನೆಗೆಟಿವ್ ಆಗಿ ಅನ್ನುವಂಥದ್ದನ್ನ ಆ ಪತ್ರದಲ್ಲಿ ಹೇಳಿರುವಂತದ್ದು. ಅಂದ್ರೆ ಕರ್ನಾಟಕ ತಮಿಳುನಾಡು ಎರಡೂ ಸಹ ನೀರಿನ ವಿಚಾರದಲ್ಲಿ ಹೊಂದಾಣಿಕೆ ಇದೆ, ನಾವು ಒಂದು ರೀತಿ ಸ್ನೇಹಿತರಿದ್ದಂಗೆ, ಆ ಸೊ ಆ ಬ್ರದರ್ಹುಡ್ನ ನಾವು ಮೇಂಟೈನ್ ಮಾಡ್ಕೊಂಡು ಹೋಗೋಣ.
ಕೀರ್ತಿ ಪಾಟೀಲ್, ಕರ್ನಾಟಕದ ನೀರು ತಮಿಳುನಾಡಿಗೆ ಹರಿತಾ ಇದೆ, ಆದ್ರೆ ಇದರಲ್ಲಿ ಯಾವುದೇ ರೀತಿಯಾದಂತಹ ಹೊಂದಾಣಿಕೆ ಮಾತ್ರ ಬರುವಂತಹ ಮಾತೇ ಇಲ್ಲ. ಯಾಕೆಂತಂದ್ರೆ ಇಲ್ಲಿ ಎಷ್ಟು ಸಮಸ್ಯೆ ಆಗ್ತಾ ಇದೆ ನೀರನ್ನ ಬಿಡುವಂತಹ ವಿಚಾರಕ್ಕೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ನೀವೇ ಹೇಳ್ತಾ ಇದ್ರಿ ಅಲ್ಲಿನ ಫ್ಯಾನ್ಸ್ಗಳು ಅವರ ಮೇಲೆ ಒತ್ತಡವನ್ನ ಹೇರುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ಕ್ಷಮೆಯನ್ನ ಕೇಳಬೇಡಿ ಅಂತ ಹೇಳಿ. ನಾವು ಕನ್ನಡಕ್ಕೆ ಅವಮಾನ ಮಾಡ್ಬೇಕಾ? ಇವರ ಸಿನಿಮಾವನ್ನ ರಿಲೀಸ್ ಮಾಡಿ ನಾವು ಒತ್ತಡವನ್ನ ಕೂಡ ಹಾಕಬಾರ್ದಾ? ಅವ್ರು ಮಾತ್ರ ಫ್ಯಾನ್ಸಾ? ಇಲ್ಲಿರೋರು ಯಾರು ಫ್ಯಾನ್ಸ್ ಅಲ್ವಾ? ಕನ್ನಡಕ್ಕೆ ಅವಮಾನ ಅವಮಾನ ಮಾಡಿದ್ರೆ ಸಹಿಸ್ಕೊಂಡಿರ್ಬೇಕಾ?
ಮೊದಲೇದಾಗಿ ಇಲ್ಲಿ ಯಾರ್ದು ಕ್ಷಮೆ ಕೇಳಬೇಕು ಅಥವಾ ಯಾರು ತಪ್ಪು ಅನ್ನುವಂಥದ್ದು ವಿಚಾರ ಹೊರತುಪಡಿಸಿ ಫ್ಯಾನ್ಸ್ ಅನ್ನುವಂಥದ್ದು ಖಂಡಿತವಾಗ್ಲೂ ಅವರ ಭಾಷೆ ಇರ್ಬೋದು, ಅವರ ಸೆಲೆಬ್ರಿಟಿಗೆ ಅವ್ರು ಖಂಡಿತವಾಗ್ಲೂ ಸಪೋರ್ಟ್ ಮಾಡೇ ಮಾಡ್ತಾರೆ. ಆದ್ರೆ Kamal Haasan ಅವರು ಪ್ರತಿ ಸಿನಿಮಾ ಅವ್ರದ್ದು ಇರಬಹುದು, ರಿಲೀಸ್ ಸಂದರ್ಭದಲ್ಲಿ ಏನಾದ್ರೂ ಒಂದು ವಿವಾದವನ್ನ ಮಾಡ್ಕೊಳ್ತಾರೆ, ಅದು ಅವ್ರದ್ದು ಹೊಸದೇನೂ ಅಲ್ಲ. ಆದ್ರೆ ಈ ಬಾರಿ ತಮಿಳಿಂದ ಕನ್ನಡ ಅನ್ನುವಂಥ ಒಂದು ಹೇಳಿಕೆ ಅವ್ರು ಕೊಡಬಾರ್ದಿತ್ತು. ಅದರಲ್ಲೂ ಸಹ ಶಿವರಾಜ್ ಕುಮಾರ್ ಅವರ ಎದುರು ನಿಂತ್ಕೊಂಡು ಈ ಒಂದು ಹೇಳಿಕೆ ಕೊಟ್ಟಿರುವಂಥದ್ದು ಬಹಳ ತಪ್ಪು. ಆದ್ರೆ ಅವರು ಸಮರ್ಥನೆ ಮಾಡ್ಕೊಳ್ಳುವಂಥ ರೀತಿ ಕೂಡ ಇನ್ನಷ್ಟು ತಪ್ಪು ಅಂತಾನೆ ಹೇಳ್ಬೋದು. ಏನಂದ್ರೆ ನಾನು ಕನ್ನಡ ಭಾಷೆ ಇರ್ಬೋದು, ಜನರನ್ನ ನನ್ ಕೂಡ ಫ್ಯಾನ್ಸ್ ಇದ್ದಾರೆ, ಆ ಸಿನಿಮಾ ರಂಗದಲ್ಲಿ ನಾನು ಅಭಿನಯಿಸಿದ್ದೀನಿ, ನಾನು ಬೇರೆ ರೀತಿ ಹೇಳಕ್ ಹೊರಟಿದ್ದೆ, ಅದು ಬೇರೆ ರೀತಿ ತಿರುಚ್ಕೊಂಡಿದೆ ಅನ್ನುವಂಥ ಅರ್ಥದಲ್ಲಿ kamal haasan ಅವ್ರು ಹೇಳಿದ್ರು. ಏನೇ ಇರಲಿ, ನಮಗೆ ಲಾಸ್ ಆಗ್ತಾ ಇದೆ ಅನ್ನುವಂಥದ್ದನ್ನ ಅವ್ರು ಕೇರ್ ಕೂಡ ಮಾಡಿರಲಿಲ್ಲ. ಸಿನಿಮಾ ರಿಲೀಸ್ ಮಾಡೋದಿಲ್ಲ ಅನ್ನುವಂಥದ್ದನ್ನೇ kamal haasan ಅವ್ರು ಕೂಡ ಥಗ್ ಲೈಫ್ ಸಿನಿಮಾಗೆ ಒನ್ ಆಫ್ the producer ಕೂಡ ಆಗಿದ್ದಾರೆ. ಸೊ ಆ ಪ್ರೊಡ್ಯೂಸರ್ ಕೂಡ ಆಗಿ ಅವರು ಆ ಯೋಚನೆ ಮಾಡಿರುವಂಥ ನಿಟ್ಟಿನಲ್ಲಿ ನಾವು ಹೇಳೋದಾದ್ರೆ, ಸಿನಿಮಾ ನಾನು ಕರ್ನಾಟಕದಲ್ಲಿ ರಿಲೀಸ್ ಮಾಡೋದಿಲ್ಲ, ಇದು ನನ್ನ ನಿರ್ಧಾರ ಅನ್ನುವಂಥದ್ದನ್ನ ಅವರು ಟೀಮ್ ಅವ್ರ ಜೊತೆ ಡಿಸ್ಕಷನ್ ಮಾಡಿ ಮಾತನಾಡಿರುವಂಥದ್ದು. ಸೊ ರಿಲೀಸ್ ಮಾಡಲ್ಲ ಅನ್ನುವಂಥದ್ದು ಹೇಳಿದಾದ್ಮೇಲೂ ಸಹ ತಮಿಳ್ನಾಡು ಕಡೆಯಿಂದ ಆ ಪ್ರೊ ಆಕ್ಟಿವ್ ಪ್ರೊಡ್ಯೂಸರ್ಸ್ ಅವರ ಅಸೋಸಿಯೇಷನ್ ಇಂದ ಈಗ ಲೆಟರ್ ಬಂದಿರುವಂಥದ್ದು, ಕರ್ನಾಟಕದಲ್ಲಿ ನಮ್ಮ ಸಿನಿಮಾ ರಿಲೀಸ್ ಆಗಬೇಕು ಅನ್ನುವಂಥದ್ದು. ಆದರೆ ಕರ್ನಾಟಕದಲ್ಲಿ huge fan base Kamal Haasan ಅವ್ರಿಗೆ ಇರುವಂಥದ್ದು. ಅಕಸ್ಮಾತ್ ಇವತ್ತೇನಾದ್ರೂ ಸಿನಿಮಾ ರಿಲೀಸ್ ಆಗಿದ್ರೆ ನಿಜವಾಗ್ಲೂ ಫಸ್ಟ್ ಡೇ ಫಸ್ಟ್ ಶೋ ಒಂದು ಲೆವೆಲ್ನಲ್ಲಿ ಸಿನಿಮಾ ಹೋಗ್ತಾ ಇತ್ತು. ಹ್ಯೂಜ್ ಲಾಸ್ ಅಂತಾನೆ ಹೇಳ್ಬೋದು kamal haasan ಅವರಿಗೆ. ಅವರ ಫ್ಯಾನ್ ಬೇಸ್ ಕೂಡ ಇಲ್ಲಿ ತುಂಬಾ ಇರೋದ್ರಿಂದ ಥಿಯೇಟರ್ ವೈಸ್ ಅಲ್ಲಿ ಪ್ರದರ್ಶನ ಯಾವ ರೀತಿ ಕಾಣಬೇಕು, ವಿತರಣೆ ಇರಬಹುದು, ಎಲ್ಲವೂ ಸಹ ಡಿಸ್ಕಷನ್ ಆಗಿತ್ತು.
ಇದಕ್ಕೆ ಕರ್ನಾಟಕ ಫಿಲಿಂ ಚೇಂಬರ್ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡಬಹುದು ಅಂತ ಹೇಳಿ?
ಆದ್ರೆ ಕೊನೆ ಹಂತದಲ್ಲಿ ಅವರು ಕ್ಷಮ ಕರ್ನಾಟಕ ಫಿಲ್ಮ್ ಚೇಂಬರ್ ಇಂದುವರೆಗೂ ಗಟ್ಟಿಯಾಗಿ ನಿರ್ಧಾರವನ್ನ ತೆಗೆದುಕೊಂಡಿಲ್ಲ ಅಂತಾನೆ ಹೇಳ್ಬೋದು. ಅಕಸ್ಮಾತ್ ತಮಿಳ್ನಾಡಲ್ಲಿ ಇದೇ ರೀತಿ ಏನಾದ್ರೂ ಆಗಿದ್ರೆ, ನಮ್ಮ ಕನ್ನಡದ ಸ್ಟಾರ್ ತಮಿಳ್ ಭಾಷೆ ಇರ್ಬೋದು, ಅದ್ರ ಬಗ್ಗೆ ಮಾತಾಡಿದ್ರೆ ಅಲ್ಲಿ ಗಟ್ಟಿ ನಿರ್ಧಾರ ತೆಗೆದುಕೊಳ್ತಾ ಇದ್ರು, ಬೇಡವೇ ಬೇಡ ನಮಗೆ ಈ ಸಿನಿಮಾ ಅನ್ನುವಂಥದ್ದನ್ನ ಅವ್ರು ಅಲ್ಲಿ ನಿರ್ಧಾರ ತೆಗೆದುಕೊಳ್ತಾ ಇದ್ರು. ಆದ್ರೆ ನಮ್ಮ ಕರ್ನಾಟಕ ಫಿಲ್ಮ್ ಚೇಂಬರ್ ಎಲ್ಲೋ ಒಂದ್ ರೀತಿ ಫೇಲ್ಯೂರ್ ಆಗ್ತಾ ಇದೆ ಅಂತಾನೂ ಹೇಳ್ಬೋದು. ಇನ್ನೊಂದು ಕಡೆ ನಾವು ಬ್ಯಾನ್ ಅನ್ನುವಂಥದ್ದನ್ನ ಪದ ಯೂಸ್ ಮಾಡೋಕ್ಕಾಗೋದಿಲ್ಲ, ಕಲಾವಿದರನ್ನ ನಾವು ಬ್ಯಾನ್ ಮಾಡುವಂತಹ ಯಾವುದೇ ಅಧಿಕಾರ ಇಲ್ಲ ನಮಗೆ, ನಾನ್ ಕೋಆಪರೇಷನ್ ಅನ್ನುವಂಥದ್ದನ್ನ ನಾವು ಮಾಡ್ಬೋದು ಅನ್ನುವಂಥ ನಿಟ್ಟಿನಲ್ಲಿ ಅವರು ನಿರ್ಧಾರವನ್ನ ತೆಗೆದುಕೊಂಡಿರುವಂಥದ್ದು. ಆದ್ರೆ ಕೊನೆ ಬಾರಿ ಸುದ್ದಿಗೋಷ್ಠಿ ನಡೆಸಿದಾಗ ಫಿಲ್ಮ್ ಚೇಂಬರ್ನಲ್ಲಿ ಎರಡು ದಿನಗಳ ಹಿಂದೆ ಅವ್ರು ಹೇಳಿರುವಂಥದ್ದು, ಮೊದಲು ಕ್ಷಮೆ ಕೇಳಬೇಕು, kamal haasan ಅವ್ರು ಕ್ಷಮೆ ಕೇಳಿದಾದ್ಮೇಲೆ ನಾವು ಚರ್ಚೆ ಮಾಡ್ತೀವಿ, ಅವರೇ ಬೆಂಗಳೂರಿಗೆ ಖುದ್ದು ಬಂದು ಚೇಂಬರ್ನಲ್ಲಿ ಕೂತು ಸಂಧಾನವನ್ನ ಮಾಡುವಂತ ಕೆಲಸ ಮಾಡ್ತೀವಿ ಅಂತ ಹೇಳಿದ್ದಾರೆ ರಮ್ಯಾ.
Right right Keerthi, ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ. ಈ ಒಂದು ಥಗ್ ಲೈಫ್ ಸಿನಿಮಾವನ್ನ ಇನ್ ಕೇಸ್ ಏನಾದ್ರೂ ಒಪ್ಕೊಂಡು ರಿಲೀಸ್ ಮಾಡಿದ್ರೆ ಕನ್ನಡಕ್ಕೆ ಅವಮಾನ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ಇಲ್ಲಿ ಕೂಡ ಯಾರು ಕೂಡ ಸಹಿಸುವ ಮಾತೇ ಇಲ್ಲ. ಥಗ್ ಲೈಫ್ ಸಿನಿಮಾ ರಿಲೀಸ್ ಮಾಡುವಂತಿಲ್ಲ ಅಂಟಿಲ್ ಎಲ್ಲಿಯವರೆಗೂ kamal haasan ಅವರು ಸಾರಿ ಕೇಳೋದಿಲ್ವೋ ಅಲ್ಲಿಯವರೆಗೂ ಸಿನಿಮಾವನ್ನ ರಿಲೀಸ್ ಮಾಡಬಾರ್ದು.